भारत माता की जय! बोलो कर्नाटक माता की ಜೈ! ದಲಿತ ಹೋರಾಟಕ್ಕೆ, ಭೂದಲಿತ ಹೋರಾಟಕ್ಕೆ, ದಲಿತರ ಭೂ ಒಡೆತನದ ಹೋರಾಟಕ್ಕೆ ಏನೇ ಬರಲಿ, ಏನೇ ಬರಲಿ, ಯಾತಕ್ಕಪ್ಪ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಪ್ಪ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಓ ಭಾರತ್ ಮಾತಾ ಕಿ.
ನಮಸ್ಕಾರ.
ಈಗಿನ ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ತಾವೆಲ್ಲ ದೂರದ ಊರಿಂದ ಬಂದು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ತಾವು ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರಿಗೆ ಮತ್ತೆ ಉಪಮುಖ್ಯಮಂತ್ರಿಗಳು DK Shivakumar ಅವರಿಗೆ, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ತಾವೇನು ಮನವಿ ಸಲ್ಲಿಸಿದ್ದೀರಾ, ಏನು ಬೇಡಿಕೆ ಇಟ್ಟಿದ್ದೀರಾ, ತಮ್ಮ ಸಮಸ್ಯೆಗಳೇನಾಗಿದೆ ಹೇಳಿ ಅಧ್ಯಕ್ಷರೇ.
ಇದು ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿ ಗದಗ ಜಿಲ್ಲಾ ಘಟಕದ ಆಶ್ರಯದಲ್ಲಿ ದಲಿತರ ಮೇಲೆ ಏನು ದೌರ್ಜನ್ಯಗಳಾಗ್ತಾ ಇವೆ, ಏನು ದಲಿತರ ಭೂಮಿಗಳನ್ನ ಮರಳಿ ಕಸಿದುಕೊಳ್ಳುತ್ತಿದ್ದಾರೆ, ಇಲ್ಲಿ ಈ ಅನ್ಯಾಯವು ಹೆಚ್ಚಿನ ಅಂಕಿಯಲ್ಲಿ ನಡೆದರೂ ಕೂಡ ಇದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ದಲಿತರ ಒಂದು ಜೀವ ಮಿಡಿತವನ್ನು ನೋಡಲಿಕ್ಕೆ ಸಂಪೂರ್ಣ ವಿಫಲವಾಗಿವೆ. ಈ ವಿಫಲವಾಗಿರ್ತಕ್ಕಂಥ ಈ ಎರಡೂ ಸರ್ಕಾರಗಳನ್ನ, ಬಿಜೆಪಿ ಹಾಗೂ ಕಾಂಗ್ರೆಸ್ ಅನ್ನ ನಾವು ಉಗ್ರವಾಗಿ ಖಂಡಿಸುತ್ತೇವೆ. ಈಗ ಗದಗ ಜಿಲ್ಲೆಯೊಳಗ ಮುಂಡರಗಿ ತಾಲೂಕಿನ ಮುಂಡರಗಿ ಪಟ್ಟಣದ ಆರು ಮಂದಿ ದಲಿತ ಮಹಿಳೆಯರಿಗೆ ಭೂ ಒಡೆತನ ಯೋಜನೆ ಅಡಿ ಒಳಗೆ 1994-95ರಲ್ಲಿ ಡಾಕ್ಟರ್ BR Ambedkar ನಿಗಮವು ಅವ್ರಿಗೆ ಏನೈತೆ ಅಂತಂದ್ರ ಕೃಷಿ ಜಮೀನು ಖರೀದಿ ಮಾಡ್ಲಿಕ್ಕೆ ಹಣ ಮಂಜೂರು ಮಾಡಿರ್ತದೆ. ಹಣ ಮಂಜೂರು ಮಾಡಿರ್ತಕ್ಕಂತ ಡಾಕ್ಟರ್ BR Ambedkar ನಿಗಮವು ದಲಿತರು ಕೃಷಿಕರಾಗಲೆಂದು ಹಣ ನೀಡಿರ್ತಾರೆ. ಆದ್ರೆ 2013ರಲ್ಲಿ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಯಾಗಿದ್ದಾಗ ಆ ದಲಿತರ ಮೇಲಿರ್ತಕ್ಕಂಥ ಕೃಷಿ ಜಮೀನಿನ ಸಾಲವನ್ನು ಸಂಪೂರ್ಣ ಮನ್ನಾ ಮಾಡ್ತಾರೆ. ಮನ್ನಾ ಮಾಡುವ ಉದ್ದೇಶ ಏನಪ್ಪಾ ಅಂತಂತಂದ್ರೆ, ಅಲ್ಲಿ ದಲಿತರು ಜಮೀನು ಬಹಳ ಉಳಿದಿರುವುದಿಲ್ಲ. ಅಂಥದ್ದನ್ನು ನೋಡಿ ಏನೈತೆ ಅಂತಂದ್ರ ಸಾಲ ಮನ್ನಾ ಮಾಡ್ತಾರೆ. ಇವರ ಇಬ್ಬಾಗಿ ನೀತಿಯನ್ನ ಬಹುಜನ್ ಸಮಾಜ ಪಾರ್ಟಿ ಉಗ್ರವಾಗಿ ಖಂಡಿಸುತ್ತದೆ. ಇವತ್ತು ಏನು ಈ ಆರು ಮಂದಿ ಹೆಣ್ಮಕ್ಳು ಜಮೀನು ಮರಳು ಕಸ್ಕೊಂಡಿದ್ದಾರೆ, ಅವ್ರಿಗೆ ದಬ್ಬಾಳಿಕೆ ಮಾಡಿ, ದೌರ್ಜನ್ಯ ಮಾಡಿ, ಒತ್ತಡ ಹಾಕಿ, ಸಾಲದ ಒತ್ತಡ ಹಾಕಿ ಏನೈತೆ ಅಂತಂದ್ರ ಖರೀದಿ ಪತ್ರಗಳನ್ನ ಡಾಕ್ಟರ್ ನಿಗಮದವರೇ ಇಟ್ಕೊಂಡು ಅವ್ರಿಗೆ ಅನ್ಯಾಯ ಮಾಡಿ ಏನೈತೆ ಅಂತಂದ್ರೆ ಮರಳಿ ಜಮೀನು ಕಸಿದುಕೊಂಡಿದ್ದಾರೆ. ಆ ಜಮೀನು ಅವ್ರಿಗೆ ಪುನರ್ ಸ್ಥಾಪನೆ ಆಗ್ಬೇಕು. ಮತ್ತು ಏನೈತೆ ಅಂದ್ರೆ ನೀವು ಹಣ ಕೊಡ್ತಕ್ಕಂತ ನೀತಿ ಏನೈತಲ್ಲ, ಅದು ರದ್ದಾಗ್ಬೇಕು. ನೀವು ಏನೈತಂದ್ರೆ ಡಾಕ್ಟರ್ BR Ambedkar ನಿಗಮದಿಂದ ಕೃಷಿ ಬ್ಯಾಂಕಿಂಗ್ ತೆಗಿಬೇಕಂತ ನಾವು ಬಹುಜನ್ ಸಮಾಜ ಪಾರ್ಟಿಯಿಂದ ಆಗ್ರಹ ಮಾಡಲು ಆ ದೂರದ ಗ್ರಾಮದಿಂದ ಬೆಂಗಳೂರಿಗೆ ಆಗಮಿಸಿದ್ದೇವೆ.
ಅಧ್ಯಕ್ಷ, ಮತ್ತೊಂದು ಇಲ್ಲಿ ಒಂದು ವಿಷಯ ಪ್ರಸ್ತಾಪ ಪಡಿಸೋದಕ್ಕೆ ಇಷ್ಟಪಡ್ತೀನಿ. ಇಷ್ಟೆಲ್ಲ ಪ್ರತಿಭಟನೆ ಹಮ್ಮಿಕೊಂಡಿರೋ, ಬಹಳಷ್ಟು ದೂರದ ಗದಗದಿಂದ ಬಂದು ಬಹಳ ಶ್ರಮ ಪಟ್ಟು ಇಲ್ಲಿ ಪರ್ಮಿಷನ್ ತಗೊಂಡು ಇಲ್ಲೆಲ್ಲ ಹೋರಾಟ ಮಾಡ್ತಾ ಇದ್ರ. ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಮತ್ತೆ ಮಂತ್ರಿಗಳು, ಸಚಿವರು ಯಾರಾದ್ರೂ ಬಂದು ತಮ್ಮ ಹತ್ರ ಮನವಿ ತಗೊಂಡು ನಮ್ಗೆ ಏನಾದ್ರು ಒಂದು ಉತ್ತಮ ಫಲಿತಾಂಶ, ಒಂದು ಏನಾದ್ರು ಪಾಸಿಟಿವ್ ರೆಸ್ಪಾನ್ಸ್ ಕೊಟ್ಟಿದ್ದಾರಾ?
ಪಾಸಿಟಿವ್ ರೆಸ್ಪಾನ್ಸ್ ಕೊಡ್ಲಿಕ್ಕೆ ಈ ಏನೈತಪ್ಪ ಅಂತಂತಂದ್ರ, ಕಾಂಗ್ರೆಸ್ ಮುಖ್ಯಮಂತ್ರಿಗಳಿಗೆ ತಮ್ಮ ಸ್ಥಾನವನ್ನು ಉಳಿಸ್ಕೊಳ್ಳಿಕ್ಕೆ ದೆಹಲಿಗೆ ಅತ್ತಾಗೆ ಇತ್ತಾಗೆ ಬರೇ ಖಾಲಿ ಹರಟಿ ಅಡ್ಡಾಡ್ತಕ್ಕಂಥ ಕೆಲಸವಾಗಿದೆ. ಆದ್ರೆ ಮಾನ್ಯ ಸಿದ್ದರಾಮಯ್ಯ ಅವರು ಇವತ್ತೇನಂತಂದ್ರೆ ದಲಿತ ಮುಖಂಡರಂತ ಹೇಳ್ಕೊಂತ ಇದ್ದಾರೆ. ಆದ್ರೆ ಈ ದಲಿತರು 17 ವರ್ಷ ಆಯ್ತು ಹೋರಾಟ ಮಾಡ್ಲಿಕ್ಕೆ ಹತ್ತಿ. ಅವ್ರಿಗೆ ಏನೈತೆ ಅಂದ್ರೆ ಆಶಾ ಕಿರಣ ಇವತ್ತ ಮುಖ್ಯಮಂತ್ರಿಗಳು ಹಿಂದುಳಿದ ವರ್ಗದ ಮುಖ್ಯಮಂತ್ರಿಗಳಾಗ್ಯಾರ, ನಮ್ಗೆ ಮರಳಿ ಭೂಮಿ ಕೊಡಿಸ್ತಾರ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಇಲ್ಲಿ ಬಂದ್ರು ಕೂಡ ಏನೈತೆ ಅಂತಂದ್ರೆ DK Shivakumar ಆತು, ಸಿದ್ದರಾಮಯ್ಯ ಸಾಹೇಬ್ರಾತು, ಅಥವಾ ಅವರ ಆಪ್ತ ಸಚಿವರಾತು, ಯಾರು ಈ ಕಡೆ ಹಣಿಕ್ ಹಾಕದೆ ಬರೇ ಪೊಲೀಸ್ ಇಲಾಖೆಯನ್ನ ಮುಂದಿಟ್ಕೊಂಡು, ಅಧಿಕಾರಿಗಳನ್ನ ಮುಂದಿಟ್ಕೊಂಡು ಏನು ಇದು ಏನು ಇಬ್ಬಾಗಿ ನೀತಿಯನ್ನು ಅನುಸರಿಸುತ್ತಿದ್ದಾರೆ. ಇದು ಸರಿಯಾದ ಕ್ರಮವಲ್ಲ. ಮುಂದೆ ಈ ದಲಿತ ಜನಾಂಗ ಏನೈತೆ ಅಂದ್ರೆ ಇವ್ರಿಗೆ ತಕ್ಕ ಪಾಠ ಕಲಿಸ್ತೈತೆ ಅಂತಕ್ಕಂಥ ಮಾತನ್ನ ನಾನು ಹೇಳ್ತಾ ಇದ್ದೇನೆ.
ಅಧ್ಯಕ್ಷ, ನೀವು ಪ್ರಸ್ತಾಪ ಪಡಿಸ್ತಾ ಇದ್ರಿ, ಮಾತಾಡ್ತಾ ಇದ್ರಿ. ನೀವು ಮಧ್ಯದಲ್ಲಿ ಒಂದು ಮಾತಾಡಿದ್ರಿ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ನಿಯಮಿತ. ಅಲ್ಲಿಂದ ಏನಾದ್ರೂ ಉನ್ನತ ಮಟ್ಟದ ಅಧಿಕಾರಿಗಳು ಏನಾದ್ರು ಇಲ್ಲಿ ಬಂದಿದ್ರಾ? ಇನ್ನು ಬಂದಿಲ್ವಾ? ಬರೋ ತರ ಇದಾರಾ?
ಇಲ್ಲ, ಇಲ್ಲಿಗೆ ಒಮ್ಮೆ ಅವರು ಬಂದಿಲ್ಲ. ಆದ್ರೆ ಪ್ರಧಾನ ಕಾರ್ಯದರ್ಶಿಗಳು ಅವ್ರಿಗೆ ಏನೈತೆ ಅಂತಂದ್ರ ಡಾಕ್ಟರ್ BR Ambedkar ನಿಗಮ ಬೆಂಗಳೂರು ಅವರಿಗೆ ಒಂದು ಪ್ರಧಾನಮಂತ್ರಿಗೆ ಸಮಾಜ ಕಲ್ಯಾಣ ಪ್ರಧಾನ ಕಾರ್ಯದರ್ಶಿಗಳು ಪತ್ರ ಬರೆದ್ರು ಕೂಡ, ಅಲ್ಲಿಂದ DC ಅವರು ಅವರಿಗೆ ಪತ್ರ ಬರೆದ್ರು ಕೂಡ ಏನೈತೆ ಅಂತಂದ್ರ ಡಾಕ್ಟರ್ BR Ambedkar ವ್ಯವಸ್ಥಾಪಕರು ಇವತ್ತು ನಾವು ಇಲ್ಲಿ ಬರ್ತೀವಿ ಅಂತ ಅವ್ರಿಗೆ ಪತ್ರ ಹಾಕಿದ್ರು ಕೂಡ ಏನಂತಂದ್ರೆ ಇಲ್ಲಿವರೆಗೂ ಇಲ್ಲಿ ದಲಿತರು ಇಷ್ಟು ಮಂದಿ ಈ ಫ್ರೀಡಂ ಪಾರ್ಕ್ ನಲ್ಲಿ ಹೋರಾಟ ನಡೆಸುತ್ತಿದ್ದಾರೆ. ಅದ್ರ ಆದ್ಯ ಕರ್ತವ್ಯ ಅವ್ರದ್ದು ವ್ಯವಸ್ಥಾಪಕರದ್ದು ಏನೈತೆ ಅಂತಂದ್ರ ದಲಿತರಿಗೆ ನೋವಾದ್ರ ಸಮಾಜ ಕಲ್ಯಾಣ ಇಲಾಖೆ, ಡಾಕ್ಟರ್ BR Ambedkar ನಿಗಮ ಇವೆಲ್ಲವೂ ಮುಂದೆ ನಿಂತ್ಕೊಂಡು ದಲಿತರ ಅಹವಾಲುಗಳನ್ನ ಕೇಳಬೇಕಾದದ್ದು ಏನೈತೆ ಅಂತಂದ್ರ ಇವತ್ತ ಈ ಕೌದಿ ಮುಚ್ಕೊಂಡು ಮಕ್ಕಂಡವು ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ.
ಅಧ್ಯಕ್ಷ, ಈ ಸಂದರ್ಭದಲ್ಲಿ ಇಷ್ಟೆಲ್ಲ ಕಷ್ಟಪಟ್ಟು ನೀವೆಲ್ಲ ಒಂದು ಪೊಲೀಸ್ ಪರ್ಮಿಷನ್ ತಗೊಂಡು, ಏನು ಯಾರು ಯಂಗ್ಸ್ಟರ್ಸ್ ಅಲ್ಲ, ಎಲ್ಲ ವಯಸ್ಸಾದವರು ಬಂದಿದ್ದಾರೆ. ಒಂದು ಉತ್ತಮ ಫಲಿತಾಂಶ ಸಿಗುತ್ತೆ ಅನ್ಕೊಂಡಿದ್ರೆ ಇನ್ನು ತುಂಬಾ ಇಲ್ಲೇ ತುಂಬಾ ಲೇಟ್ ಮಾಡ್ತಾರ, ಏನಾದ್ರು ನಾಟಕ ಮಾಡಿ ಕಣ್ಣ ಮುಚ್ಚಾಲೆ ಆಡ್ತಾರ ಅನ್ಕೊಂಡಿದೀರಾ? ಹೇಗೆ ಇದೆಲ್ಲ?
ಇದು ನೋಡಿ, ಈಗ ನೋಡಿ, ಆ ಮುದುಕಿ ಏನೈತೆ ಅಂತಂತಂದ್ರ ಈಗ 1994, 95 ಅಂದ್ರೆ ಇವತ್ತು 30 ವರ್ಷ ಗತಿಸಿ ಹೋಗೈತಿ. ಆಕೆಗೆ ಹೊಲ ಕೊಟ್ಟು ಹೊಲ ಕಸ್ಕೊಂಡಾರಪ್ಪ ಅಂತಂದ್ರ ಆ ಹೆಣ್ಮಗಳು, ದಲಿತ ಹೆಣ್ಮಗಳು ಕೃಷಿಕರಾಗ್ಲಿಕ್ಕೆ ಸಾಧ್ಯತೆ ಐತಾ? ಹೇಗಪ್ಪ ಅಂತಂದ್ರೆ ಕೃಷಿ ರೈತಕರ ಇರೋದ್ರಿಂದ ಅವರು ಕೃಷಿಕರಾಗ್ಲಿ ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಏನು ಕೋಟ್ಯಾನುಗಟ್ಟಲೆ ರೊಕ್ಕನ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಹಂಚಿಕೆ ಮಾಡಿ ಏನೇನು ಇವ್ರ ಮುಖಾಂತರ ಕೆಳ ಮುಖಾಂತರ ಹಣ ವಸೂಲಿ ಮಾಡಿ ಜಮೀನುಗಳನ್ನು ಮಾರಾಟ ಮಾಡ್ತಾ ಇದ್ದಾರಲ್ಲ, ಇದು ಏನೈತೆ ಅಂತಂದ್ರೆ ಸರಿಯಾದ ಕ್ರಮವಲ್ಲ, ಇದು ಆಶಾದಾಯಕವೂ ಅಲ್ಲ. ಹಾಗಾಗಿ ಏನೈತೆ ಅಂತಂದ್ರ ಜನ ಇವತ್ತೇನೈತೆ ಅಂತಂದ್ರ ಹಿಂದುಳಿದ ನಾಯಕರಂತ ಹೇಳ್ಕೊಂಡು ಅಡ್ಡಾಡ್ತಕ್ಕಂತ ಈ ಕಾಂಗ್ರೆಸ್ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸ್ತಾರ ಅಂತಕ್ಕಂಥ ಮಾತನ್ನ ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ನಿಮ್ಮ ಹೆಸರು, ನಿಮ್ಮ ಪರಿಚಯ?
ನನ್ನ ಬಸವರಾಜ್ ಯಲ್ಲಪ್ಪ ಒಂದು ಅಧ್ಯಕ್ಷರು, ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿ ಜಿಲ್ಲಾ ಘಟಕ.
ದೂರದಿಂದ ಬಂದಿದ್ದೀರಾ, ಬಹಳ ಶ್ರಮಪಟ್ಟು ಪ್ರತಿಭಟನೆ ಮಾಡ್ತಾ ಇದ್ದೀರಾ. ತಮ್ಮ ಸಮಸ್ಯೆ ಹೇಳಿ ಅಜ್ಜಿ. ನಿಮ್ ಸಮಸ್ಯೆ ಹೇಳಿ.
ನನ್ ಸಮಸ್ಯೆ ಹೇಳ.
ಹೊಲ ಹೋಗೈತಿ ನಂದು.
ನನ್ ಸಮಸ್ಯೆ ಹೊಲ ಕೊಟ್ಟು ನಮ್ಗ ಹೊಲನ ಸಹಿ ಮಾಡ್ಸ್ಕೊಂಡ್ರಿ ಅವ್ರು. ಹೊಲ ಕೊಟ್ರ, ಕೊಟ್ಟು ನಮ್ಗ ಹೊಲನ ಅವ್ರು ದೊಡ್ಡರಿಗೆ ಕೊಟ್ಟು ನಮ್ಗ ಹೊಲ ಸಹಿ ಮಾಡ್ಸ್ಕೊಂಡ್ರು. ಹೊಲ ನಿಮ್ಗ ಅಳದ್ ಕೊಡ್ತೀವಂತ, ಅಳದ್ ಕೊಡ್ತೀವಂತ ಸಹಿ ಮಾಡ್ಸ್ಕೊಂಡ್ರು, ಮಾಡಿದ್ರು. ನಮ್ಗೇನ್ ಹೆಬ್ಬಟ್ಟಿನವ್ರಿಗೆ ಏನ್ ಗೊತ್ತಾಕತಿಯಪ್ಪ?
ಜಮೀನ್ ಕಳ್ಕೊಂಡಿದ್ದೀರಾ, ಅದು ನಿಮ್ಗೆ ಮರಳಿ ಸಿಗ್ಬೇಕು.
ಸಿಗ್ಬೇಕ್ರಿ ನಮ್ಗ ಹೊಲ. ಹೊಲ ಬೇಕಂತಾನೆ ಇಸ್ಕೊಂಡ ಒಂದ್ ಪಾದ್ರಾಕ್ಷಿ ನಡ್ಕಂತ ಗದಿಗೆ ಹೋಗಿವ್ರಿ. ಎಲ್ಲಾ ಮಾಡೀವಿ, ಮಾಡಿದ್ರು ಐತಲ್ಲ, ಅವ್ರ ದೊಡ್ಡ ಶ್ರೀಮಂತ ಅದಾನ, ಅವಂದು ಐತೆ ಇಲ್ಲಡು ನಮ್ದು ನಡಿಗೊಡ್ಸಲ್ಲ. ಪೊಲೀಸರು ಕಂಪ್ಲೀಟ್ ಕೊಟ್ರ ಐತಲ್ಲ, ಪೊಲೀಸರು ನಮ್ ಕಂಪ್ಲೀಟ್ ಹಿಡಿಯಾಗ ಇಲ್ಲ.
ಅಜಿತ್, ನಿಮ್ಗೆ ಬಹಳಷ್ಟು ವಯಸ್ಸಾಗಿದೆ. ನೀವೇನಕ್ಕೆ ಸಣ್ಣವರೆಲ್ಲ, ಬಹಳಷ್ಟು ದೊಡ್ಡವರು, ಅಷ್ಟು ದೂರದಿಂದ ಬಂದಿರ. ಅಲ್ಲಿ ನಿಮ್ಮ ಸ್ಥಳೀಯವಾಗಿ MLA ಇರ್ತಾರಲ್ಲ, ಶಾಸಕರು, ಆ ವಿಷಯ ಎಲ್ಲ ಗಮನಕ್ಕೆ ತಂದ್ರ? MLA ಅವ್ರಿಗೆಲ್ಲ ಗಮನಕ್ಕೆ ತಂದ್ರ? ಸ್ಟೇಷನ್ ಎಲ್ಲ ಗಮನಕ್ಕೆ ತಂದ್ರ?
ಎಲ್ಲಾ ತಂದೈತ್ರಿ, ಅವ್ರು ಹಿಡಿಲಿಲ್ಲ. ಅಲ್ಲಿ ಒತ್ತಡ ಬ್ಯಾರೆ ಇತ್ತ, ಹಿಡಿಲಿಲ್ಲ.